Hi friends, Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಬೆಳಗ್ಗೆಯಿಂದಾನೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡೆ, ಆಗ್ಲಿಲ್ಲ. ಸೊ ಈಗ ಒಂದು ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಅಲ್ಲಿಂದ ನಾನಿಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ತೋರಿಸ್ತೀನಿ ಯಾವ ರೀತಿಯಾಗಿದೆ, ಹಾಗೆ ಯಾವ ದೇವಸ್ಥಾನಕ್ಕೆ ಬಂದಿದ್ದೀವಿ ನಾವು ಅನ್ನೋದು ಕೂಡ ನಿಮ್ಗೆ ತೋರಿಸ್ತೀನಿ. ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿರೋ ಹಾಗೆ ನಾವು ಈಗ ಜಾರ್ಖಂಡದಲ್ಲಿದ್ದೀವಿ. ಅಲ್ಲಿ ಒಂದು ದೇವಸ್ಥಾನಕ್ಕೆ ಬಂದಿದ್ದೀವಿ ಈಗ.
ठीक है, दे दीजिए दो जगह में।
थोड़ा तुम करना मुझे।
अच्छा।
मेरा ब्लॉग में मैं ही नहीं दिखूँ।
हाँ, आप लेंगे तो।
कितना भैया?
फिक्स नहीं है।
को बोल दिए?
हाँ।
ठीक है, कॉमर्स नहीं मिलेगा।
ಏನು ತಗೊಂಡು ಎಷ್ಟು ಕೇಳಿದನ? ಇಲ್ಲ, ಅಮೌಂಟ್ ಕೇಳಿಲ್ಲ. ಕೊಟ್ಟಿಯಾ? ಎಷ್ಟಂತ?
कितना हो गया? इसमें पैसा निकल के दो बेटा।
ಎಷ್ಟಂತ?
और ಇದನ್ನ ಮಾಡತ್ತ ನಾನು.
ಹಾಂ, ಲೆಕ್ಕ ಮಾಡತನ.
इधर 500 है, 500।
ನೀನು ವಿಡಿಯೋದಾಗ ಬರ್ತಿಲ್ಲ ನೀನು, ಬಾ ಇಲ್ದ ಪಟ್ನೆ ವಿಡಿಯೋ ಮಾಡ್ತೀನಿ ನೋಡಿ. ಎಲ್ಲಿ ಹೊಂಟಿಪ್ಪ? ಯಾವ ದೇವಸ್ಥಾನ ಹೊಂಟಿ ಈಗ ಖುಷು?
ಈ ಒಂದು ದೇವಸ್ಥಾನ ಜಾರ್ಖಂಡದಲ್ಲಿ ರಾಮ್ಗಢ ಜಿಲ್ಲೆಯ ರಾಜರಪ್ಪ ಎಂಬ ಒಂದು ಊರಿನಲ್ಲಿ ಇದೆ. ಈ ಪವಿತ್ರ ದೇವಸ್ಥಾನವು ಚಿನ್ನಮಸ್ತಿಕ ದೇವಿಯ ಒಂದು ದೇವಸ್ಥಾನ ಇದು. ಇದಂತೂ ತುಂಬಾ ಅಂದ್ರೆ ತುಂಬಾನೇ ಒಂದು ಪವಿತ್ರವಾಗಿರುವಂತ ಸ್ಥಳ ಅಂತ ಹೇಳ್ಬೋದು. ಹಾಗೆ ಸ್ವಲ್ಪ ಭಯ ಆಗುವಂತ ದೇವಸ್ಥಾನ ಅಂತ ಕೂಡ ಹೇಳ್ಬೋದು. ಚಿನ್ನಮಸ್ತಿಕಾ ದೇವಿಯು ತ್ರಿಶಕ್ತಿಗಳಲ್ಲಿ ಒಂದಾದ ಶಕ್ತಿಯ ಅತ್ಯಂತ ಭಯಾನಕ ರೂಪ ಅಂತ ಹೇಳ್ಬೋದು ಈ ದೇವಸ್ಥಾನದಲ್ಲಿ. ಒಳಗಡೆ ನಮ್ಗೆ ದೇವಿಯ ವಿಗ್ರಹವನ್ನ ವಿಡಿಯೋನ ಮಾಡ್ಲಿಕ್ಕೆ ಅಲೋವಿಲ್ಲ. ಸೊ ಹೊರಗಡೆಯಿಂದಾನೇ ಅಷ್ಟೇ ನಾನು ವಿಡಿಯೋನ ಮಾಡ್ಕೊಂಡಿದ್ದೀನಿ. ದೇವಿ ತನ್ನ ತಲೆಯನ್ನ ಕತ್ತರಿಸಿ ಮೂವರ ಕಡೆ ರಕ್ತ ಹರಿಸುವ ಒಂದು ಮೂರು ದೇವತೆಗಳ ಶಕ್ತಿ ನೀಡುವಂತಹ ಒಂದು ಪೌರಾಣಿಕ ನಂಬಿಕೆ. ಅಂದ್ರೆ ತನ್ನ ದೇವಿ ತನ್ನ ತಲೆಯನ್ನ ಕತ್ತರಿಸಿ ತನ್ನ ಜೊತೆಗಿದ್ದಂತ ಇಬ್ಬರಿಗೆ ಮತ್ತು ತನಗೂ ರಕ್ತವನ್ನ ಹರಿಸುವಂತ ಒಂದು ಪಿಕ್ಚರ್ ಈ ದೇವಸ್ಥಾನದಲ್ಲಿ ಇದೆ. ಅಂದ್ರೆ ದೇವಿ ಮೂರ್ತಿ ಆ ರೀತಿಯಾಗಿದೆ. ನೋಡ್ಲಿಕ್ಕೆ ಸ್ವಲ್ಪ ಭಯ ಕೂಡ ಆಗುತ್ತೆ. ಏನಪ್ಪಾ ಇದ್ರದ್ದು ಸ್ಟೋರಿ ಅಂತ ಅಂದ್ರೆ,
ಬಾರ ಖುಷು.
ಇಲ್ಲಿ ಪಕ್ಕದಲ್ಲೇ ಒಂದು ದಾಮೋದರ ನದಿ ಅಂತ ಒಂದು ಎರಡು ನದಿಗಳ ಸಂಗಮ ಇದೆ. ಸೊ ಅಲ್ಲಿ ದೇವಿ ಸ್ನಾನ ಮಾಡಿಕೊಂಡು ತನ್ನ ಇಬ್ಬರು ಅಸಿಸ್ಟೆಂಟ್ ಇರ್ತಾರೆ, ಅಂದ್ರೆ ಸೇವಕರಿಬ್ಬರು ಇರ್ತಾರೆ. ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ಹಸಿವಾಗಿದೆ ಅಂತ ಹೇಳಿದ ತಕ್ಷಣ, ಹಸಿವಾದ ತಕ್ಷಣ ತಿನ್ಲಿಕ್ಕೆ ಏನು ಆಹಾರ ಇಲ್ಲದೆ ಇರೋ ಕಾರಣಕ್ಕೆ ದೇವಿ ತನ್ನ ತಲೆಯನ್ನ ಕತ್ತರಿಸಿ ಮೂರು ಜನಕ್ಕೂ, ತನಗೂ ಮತ್ತೆ ತನ್ನ ಜೊತೆಗಿದ್ದಂಥ ಇಬ್ಬರಿಗೂ ಸಹ ರಕ್ತವನ್ನ ಹರಿಸ್ತಾ ಇರ್ತಾಳೆ. ಸೊ ಆ ಒಂದು ಶಕ್ತಿ ಇಲ್ಲಿ ರೂಪ ಇದೆ ದೇವಸ್ಥಾನದಲ್ಲಿ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಹಾಗೆ ತುಂಬಾ ಜಾಸ್ತಿ ಹೊತ್ತು ನಿಲ್ಲಿಸ್ಲಿಕ್ಕೆ ಇಲ್ಲಿ ಒಳಗಡೆ ನಿಲ್ಲಿಕ್ಕೆ ಅಲೋವಿಲ್ಲ. ತುಂಬಾ ಅಂದ್ರೆ ತುಂಬಾನೇ ರಶ್ ಇರುವಂತ ಜಾಗ ಅಂತೆ. ಆದ್ರೆ ನಾವ್ ಇವತ್ತು ಬಂದಿದ್ವಲ್ವಾ, ಸೊ ಅಷ್ಟಾಗಿ ರಶ್ ಇರ್ಲಿಲ್ಲ, ನಮಗೆ ಬೇಗನೆ ದರ್ಶನ ಆಗೋಗ್ಬಿಡ್ತು. ಭಾರತದ 51 ಶಕ್ತಿಪೀಠಗಳಲ್ಲಿ ಇದು ಒಂದು ಶಕ್ತಿಪೀಠ ಅಂತ ಹೇಳ್ತಾರೆ ತುಂಬಾ ಜನ. ಹಾಗೆ ಇಲ್ಲಿ ದಾಮೋದರ ನದಿ ಮತ್ತು ಭೈರವ ನದಿಯ ಎರಡು ಸಂಗಮ ಇಲ್ಲಿ ನೋಡ್ಲಿಕ್ಕೆ ಇದೆ. ಸೊ ನಾವೀಗ ಅಲ್ಲಿ ಹೋಗ್ತೀವಿ, ನಿಮಗೆ ವಿಡಿಯೋನ ತೋರಿಸ್ತೀನಿ ಎರಡು ನದಿಯ ಸಂಗಮ ಯಾವ ರೀತಿ ಆಗಿದೆ ಅಂತ ಹೇಳಿ. ಇಲ್ಲಿ ಈ ದೇವರಿಗೆ ಮಾತ್ರ ಎನಿ ಟೈಮ್ ಬಲಿ ನಡೀತಾನೆ ಇರುತ್ತಂತೆ. ಹಾಗೆ ಇಲ್ಲಿ ಬಲಿ ಕೊಟ್ಬಿಟ್ಟು ಇಲ್ಲೇ ಅಡಿಗೆ ಮಾಡಿ ಊಟ ಮಾಡ್ಕೊಂಡು ಹೋಗ್ತಾರೆ. ಆ ರೀತಿಯಾಗಿರುವಂತದ್ದು ಕೂಡ ನೋಡಿದ್ವಿ.
ಅಲ್ಲೇ ಹೋದ್ರೆ ಯಾರಿಗೆ ಗೊತ್ತವ್ರು. ಅಲ್ಲ ದರ್ಶನ ಅದು ಪ್ರದರ್ಶನ ಹಾಕಕತ್ತಾರ ಅನ್ಸುತ್ತವ್ರು. ಇಲ್ಲಿ ಬಲಿ ಕೊಡೋದು ಜಾಗ. ಅಲ್ಲಿ ಹೊರಗೆ ಚೆನ್ನಾಗಿ ಕಾಣ್ತೈತೆ ಫೋಟೋ ತಕ್ಕೊಂಡ್ರೆ. ಇಲ್ಲಿ ಬರ್ರಿ, ಇಲ್ಲಿ ನೋಡಿ, ಬಲಿದ ವಾಸನೆ ಬರ್ತಿರ್ತೈತೆ ನೋಡಿ ಇಲ್ಲಿ.
ಹಾಂ, ಅದ
ಕೋಳಿ ಕುರಿದ ವಾಸನೆ.
ಅದು ಈಗ ಇವತ್ತು ಯಾರು ಮಾಡಿಲ್ಲ.
ಅದ ಅನ್ನತ್ತಿದ್ದಲ್ಲ.
ಹಾಂ,
ಇವತ್ತು ನಾಳೆ ಇರಲ್ಲ, ಬೇಕಾದ್ರೆ ನೀ ನಾಡ್ದು ಬಂದ್ರೆ ನೋಡು, ನೀ ಜಾಗ ಇರಂಗಿಲ್ಲ.
ದೀಪಾವಳಿ ಹಬ್ಬ ಐತ್ಲ, ಅದಕ್ಕೆ ಜನ ಮನೆಯಿಂದ ಬರ್ತಿಲ್ಲ, ಮನೆಯಿಂದ ಬರಂಗಿತ್ತೆ, ದೀಪಾವಳಿ ಹಬ್ಬ ಇರುತ್ತೆ.
ಹಾಂ ಹ್ಞೂ
ಇಲ್ಲಿಗ ಲೈನ್ ಅಲ್ಲಿ ಮಟ ಹೋಗುತ್ತಲ್ಲ ಹಿಂದೆ.
ದಿ ಹದ್ದು ನೋಡು, ಹದ್ದಿವು ಕುಶ. ಈಗಲ್ ಇವು ಈಗಲ್ ಈಗಲ್ ಮ್ಯಾಲ ಹರಡಾತವಲ್ಲ ಅದಿ ಅದ.
ಇದ್ರಾಗಿಂದ ಒಂದು ವಾಟರ್ ಫಾಲ್ ಅಂದ್ರೆ ಇದು ವಾಟರ್ ಫಾಲ್ ಏನು? ಇದು ದಾಮೋದರ ನದಿ ಇದೆ. ಇಲ್ಲೇ ಬಂದು ನದಿ ಒಳಗೆ ಜಾಗ ಮಾಡ್ತೀರಂತವ್ರು ದೇವರು ಮತ್ತು ಅವ್ರ ಇಬ್ರು. ದಾಮೋದರ ನದಿ. ಏನ್ ಮಾಡ್ತೀನಿ ನೀನು? ಬೀಳ್ತಿ.
ದಾಮೋದರ ನದಿ.
ಅಲ್ಲ, ಈ ಕಡೆಯಿಂದ ಹರಿಯತ್ತೆ.
ಇದು ದಾಮೋದರ ನದಿ. ಈ ಕಡೆ ಏನು ಕರ್ಸತ್ಲ ಇದೀಗ ದಾಮೋದರ ನದಿ. ಆಮೇಲೆ ಈ ಕಡೆ ಏನು ಬರೋದು, ಇದು ಭೈರಗಿ ನದಿ ಇದು.
ಅಲ್ಲ, ಈ ಕಡೆಯಿಂದ ಹರಿಯತ್ತೆ. ಭೈರವಿ.
ಭೈರವಿ, ಇದು ಭೈರವಿ ನದಿ ಇದು. ಇದು ಎರಡು ಸೇರಿಬಿಟ್ಟು ಇಲ್ಲೇ ಸಂಗಮ ಆಗ್ತದೆ. ರಾಜರಪ್ಪ ಪ್ಲೇಸ್, ಚಿನ್ನಮಸ್ತಿ ದೇವಸ್ಥಾನ ರಾಜರಪ್ಪ ಇಲ್ಲೇ ಸಂಗಮ ಆಗಿದೆ ಅಂತ ಹೇಳ್ತಾರೆ.
एक फोटो उठाना.
ಜಾಸ್ತಿ ಜೋಸ್ತರ ಹಾಳಾಗುತ್ತೆ.
ಕಾಣತ್ತಿಲ್ಲ. ಹಾ, ಏನ್ ನೋಡಿಲ್ಲಿ.
ಕಲ್ಲು ಬಂದು ತೋ ಬಂದು ನೋಡಿಲ್ಲ ಖುಷ ಇದ ಇದ ಮೇಲೆ ಕೊಡ್ತೈತೆ ನಿಂಗೆ ಅಂತ ಹಿಂದಿ ಒಳಗೆ ಆಡು.
ಹಿಂದಿ ಒಳಗ ಆಡು ಅಂತಾರ.
ಕನ್ನಡದಾಗ ಆಡು, ಇಲ್ಲಿದ್ರ ಆಡು.
ನಮ್ಮ ಮನೆಯವ್ರು ಹೋಗಿರುವಂಥ ಆಫೀಸ್ ಏನು ಕೆಲಸ ಇತ್ತಲ್ವ, ಸೊ ಅದು ಫಿನಿಶ್ ಆಗಿದೆ. ಒಂದು 15 ದಿನಕ್ಕೆ ಅಂತ ಹೋಗಿದ್ವಿ. ಸೊ ಒಂದು 4 ದಿನದಲ್ಲಿ ಆ ಕೆಲಸ ಮುಗೀತು ಅಂತ ಹೇಳಿ ನಾವು ಮತ್ತೆ ವಾಪಸ್ ಈಗ ಮನೆಗೆ ಹೋಗ್ತಾ ಇದ್ದೀವಿ. ಮತ್ತೆ ನಾಳೆ ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. Thank you for watching.